ಅನಗತ್ಯವಾಗಿ ಬಾನು ಮುಷ್ತಾಕ್ ಅವರ ವಿಚಾರವನ್ನ ತಗೊಂಡು ಇವತ್ತು ಪಿ ಎಲ್ I ಆಗ ಹಾಕಕ್ ಬರ್ತಾರೆ, ಅದು ಸರಿಯಲ್ಲ ಅಂತ ಹೇಳ್ತಾರೆ ಅಂತಂದ್ರೆ, ಈ ರಾಜ್ಯದಲ್ಲಿ ದಿನ ಬೆಳಿಗ್ಗೆ ಆದ್ರೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯಗಳು ನಡೀತಿದ್ದಾವೆ. ಧರ್ಮಸ್ಥಳದಲ್ಲಿ ಇವತ್ತು ಅಸಹಜ ಸಾವುಗಳು ನಡೀತಿದ್ದಾವೆ. ಅದ್ರ ಪರವಾಗಿ ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ ಧ್ವನಿ ಎತ್ತಿ ಅಂತೇಳಿ ಪ್ರತಾಪ್ ಸಿಂಹ ಅವ್ರನ್ನ ಕೇಳ್ತೀವಿ.
ಸಾಂಸ್ಕೃತಿಕ ಹಬ್ಬವನ್ನು ಈ ವರ್ಷ ಇವರು ಉದ್ಘಾಟಿಸ್ಲಿ, ಮುಂದಿನ ವರ್ಷ ದೀಪಾ ಭಾಸ್ತಿ ಉದ್ಘಾಟಿಸ್ಲಿ, ನಮಗೇನು ಬೇಡ ಅಂತೇಳಿಲ್ಲ. ಅವಕಾಶ ಒಬ್ಬರಿಗೆ ಇರೋದಲ್ಲಿ ಇಬ್ಬರಿಗಿರಲ್ಲ.
ನಾವು ಈ ದಿವಸ ನಾವೆದ್ದು ನಿಲ್ಲದಿದ್ದರೆ ಎನ್ನುವಂತಹ ವೇದಿಕೆಯಿಂದ ಹಲವಾರು ಮಹ ಮಹಿಳಾ ಪರ ಸಂಘಟನೆಗಳು, ಸ್ತ್ರೀವಾದಿಗಳು, ಹೋರಾಟಗಾರರು, ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಪ್ರತಿಪಾದಿಸಿರುವಂಥವರು ಹಾಗೂ ಹಲವಾರು ಯುವಜನತೆ ಸೇರಿಕೊಂಡು ಕಟ್ಟಿಕೊಂಡಂತಹ ಈ ಒಂದು ವೇದಿಕೆ ಅಡಿಯಲ್ಲಿ ನಮ್ಮ ನಾಡ ಹಬ್ಬ ದಸರಾನ ಉದ್ಘಾಟನೆ ಮಾಡಲಿಕ್ಕೆ ಹೋಗಿರುವ ಹೊರಟಿರುವಂತಹ ಬಾನು ಮುಷ್ತಾಕ್ ಅವರನ್ನು ಅವರು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ತಾಕೀತುಗಳನ್ನು, ಷಡ್ಯಂತ್ರಗಳನ್ನು ಮಾಡ್ತಿರುವುದರ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿ ಹಲವಾರು ಮಹಿಳೆಯರು ನಾವಿವತ್ತು ಬೀದಿಗಿಳಿದಿದ್ದೇವೆ. ನಮಗೆ ಬಾನು ಮುಷ್ತಾಕ್ ಅವರು ನಾಡಹಬ್ಬ ದಸರಾವನ್ನು ಉದ್ಘಾಟನೆ ಮಾಡಿಸ್ ಮಾಡೋದಕ್ಕೆ ಆಯ್ಕೆ ಮಾಡಿರುವಂಥ ಈ ಘನ ಸರ್ಕಾರವನ್ನು ನಾವು ಸ್ವಾಗತಿಸ್ತೀವಿ. ಹಾಗೆ ಈ ಮೂಲಭೂತವಾದಿಗಳು, ಕೋಮುವಾದಿಗಳು, ಈ ಒಂದು ದಾರಿದ್ರ್ಯ ಮನಸ್ಥಿತಿ ಉಳ್ಳವಂಥವರು ಎತ್ತಿರುವಂತಹ ವಿವಾದಗಳನ್ನು ಕೂಡ ಖಂಡಿಸ್ತೀವಿ. ಒಂದಲ್ಲ ಒಂದು ದಿವಸ ಈ ನೆಲದ ಹೆಣ್ಣುಗಳು ಮೆರವಣಿಗೆ ಹೊರಟೆ ಹೊರಡ್ತೇವೆ. ಯಾರು ನಮ್ಮ ಆ ಬೂಕರ್ ಪ್ರಶಸ್ತಿ ವಿಜೇತೆಯ ವಿರುದ್ಧ ಅಥವಾ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡಲಿಕ್ಕೆ ಹೋಗಿರುವಂತಹ ಬಾನು ಮುಷ್ತಾಕ್ ಅವರ ವಿರುದ್ಧ ಯಾವುದೇ ರೀತಿಯ ಅಹಿತಕರ ಮಾತುಗಳನ್ನು ಎತ್ತಿದಲ್ಲಿ ಈ ನಾಡಿನ, ಈ ಮಣ್ಣಿನ ಈ ಸೌಹಾರ್ದತೆಯನ್ನು ಪ್ರತಿಪಾದಿಸುವಂತಹ ಮಹಿಳೆಯರು ನಾವು ಸಹಿಸೋದಿಲ್ಲ, ಖಂಡಿಸ್ತೀವಿ. ನಾವು ಈ ದೇಹದ ಗಂಟನ್ನು ಒಡೆದು ನಾವು ಸಂವಿಧಾನಿಕ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು, ಅದು ಮಹಿಳೆಯ ಘನತೆಯ ಬದುಕನ್ನು ಎತ್ತಿಡಲಿಕ್ಕೆ ನಾವು ಈ ಮಣ್ಣಿನ ಹೆಣ್ಣು ಮಕ್ಕಳು ನಿಂತಿದ್ದೇವೆ ಅಂತ ಹೇಳಬಯಸ್ತೀನಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ದೀಪಾ ಬಸ್ತಿಯವ್ರನ್ನ ನೋಡಿ, ದಸರಾ ಉದ್ಘಾಟನೆಗೆ ಉದ್ಘಾಟನೆಯನ್ನು ಇಲ್ಲಿವರೆಗೆ ಯಾರು ಇಬ್ಬರು ಮಾಡಿಲ್ಲ. ಅನುವಾದ ಮಾಡಿದವ್ರಿಗೆಲ್ಲನೂ ಕರ್ ಕರಿಬೇಕು, ಗೌರವ ಕೊಡಬೋಣ. ಅದಕ್ಕೆ ಸರ್ಕಾರ ಬ್ಯಾಂಕ್ವೆಟ್ ಹಾಲಲ್ಲಿ ಕಾರ್ಯಕ್ರಮ ಮಾಡಿ ಅವರಿಬ್ಬರೂ ಕರೆದು ಸನ್ಮಾನ ಮಾಡಿ ಇಬ್ಬರಿಗೂ ಕೂಡ ಸಮಾನವಾದ ಹತ್ತು ಲಕ್ಷಗಳಷ್ಟು ಹಣವನ್ನು ಅವರ ಪ್ರೋತ್ಸಾಹಧನವಾಗಿ ಕೊಟ್ಟಿದೆ. ಅದಕ್ಕೆ ನಾವು ಭಾಳ ಖುಷಿ ಪಡೋಣ. ಆದರೆ ಸಾಂಸ್ಕೃತಿಕ ಹಬ್ಬವನ್ನು ಈ ವರ್ಷ ಇವರು ಉದ್ಘಾಟಿಸ್ಲಿ, ಮುಂದಿನ ವರ್ಷ ದೀಪಾ ಭಾಸ್ತಿ ಉದ್ಘಾಟಿಸ್ಲಿ, ನಮಗೇನು ಬೇಡ ಅಂತೇಳಿಲ್ಲ. ಅವಕಾಶ ಒಬ್ಬರಿಗೆ ಇರೋದಲ್ಲಿ ಇಬ್ಬರಿಗಿರಲ್ಲ. ಹಾಗಾಗಿನೇ ಈ ವರ್ಷ ಬಾನು ಮುಷ್ತಾಕ್ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೇಳೋಣ, ಮುಂದಿನ ವರ್ಷ ದೀಪಾ ಭಾಸ್ತಿನ ಕರೀರಿ ಅಂತ.
ಇದ್ರಲ್ಲಿ ನಮಗೆ ದೀಪಾ ಬಸ್ತಿ ಬೇರೆ, ಬಾನು ಮುಷ್ತಾಕ್ ಬೇರೆ ಅಂತಿಲ್ಲ. ಮುಂದಿನ ವರ್ಷ ಬ ದೀಪಾ ಅವ್ರನ್ನ ಕರೆದು ಉದ್ಘಾಟಿಸಿ ಅಂತ ಹೇಳ್ತೀವಿ ನಾವು. ಅದನ್ನೇ ಇವತ್ತು ನಿರ್ಣಯ ಮಾಡಿ ಅಂತ ಕೇಳ್ತೀವಿ ಸರ್ಕಾರಕ್ಕೆ. ಆದರೆ ದೀಪನ್ ಕರೀಲಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಎತ್ತೋದಿದೆಯಲ್ಲ, ಅದು ಹಿಂದುತ್ವವಾದಿಗಳ ಪ್ರಶ್ನೆ. ಕೇಳಲಿ ಅವರು, ನೋಡಿ ಮುಂದಿನ ವರ್ಷ ದೀಪಾ ಬಸ್ತಿನ ಕರೆಸಿ ಉದ್ಘಾಟನೆ ಮಾಡಿಸ್ರಿ ಅಂತೇಳಿ. ಇದು ಬಹಳ ಮುಖ್ಯವಾದ್ದು. ಇನ್ನೊಂದು, ನೀವು ಭಾರತೀಕರಣ ಮಾಡೋದಿದೆಯಲ್ಲ, ಸ್ತ್ರೀಕರಣ ಮಾಡ್ತಾರೆ, ರೋಗಗಳನ್ನು ಸ್ತ್ರೀಕರಣ ಮಾಡಿಬಿಡ್ತಾರೆ ಈ ದೇಶದಲ್ಲಿ, ಆ ಭೂಮಿಯನ್ನು ಸ್ತ್ರೀಕರಣ ಮಾಡಿಬಿಡ್ತಾರೆ. ಹಾಗಾದರೆ ಪುರುಷರು ಯಾರು? ಈ ಭೂಮಿಯಲ್ಲಿರೋ ಪುರುಷರು ಏನು ಹಾಗಾದ್ರೆ ರಾಕ್ಷಸರು ಅಂತನಾ? ಹಾಂ, ಏನು ಯಾಕೆ ನಮ್ಮ ಅಣ್ಣ ತಮ್ಮಂದ್ರೆ ನಾವು ಯಾಕೆ ರಾಕ್ಷಸರು ಮಾಡೋಣ? ಅವರು ನಮ್ಮ ಜೊತೆಗಿರಲಿ, ನಾವು ಅವ್ರ ಜೊತೆಗಿರ್ತೀರಿ. ನೀವು ಯಾವುದನ್ನು ಸ್ತ್ರೀಕರಣ ಮಾಡಬೇಡಿ. ಸ್ತ್ರೀಕರಣ ಮಾಡಿದ ತಕ್ಷಣಕ್ಕೆ ಇಂಥ ಅಪಾಯಗಳನ್ನ ಧಾರ್ಮಿಕ ಹಿನ್ನೆಲೆಯಲ್ಲಿ ತರ್ತಾರೆ. ನೀವು ಯಾವುದನ್ನು ಕೂಡ ಭೂಮಿಯನ್ನು ಸ್ತ್ರೀ ಮಾಡಬೇಡಿ, ಭಾರತಾಂಬೆನೂ ಸ್ತ್ರೀ ಮಾಡಬೇಡಿ, ಕರ್ನಾಟಕಾಂಬೆನೂ ಸ್ತ್ರೀ ಮಾಡಬೇಡಿ. ಸ್ತ್ರೀಕರಣ ಮಾಡುವುದರಲ್ಲಿರುವ ಪಿತೃಪ್ರಧಾನತೆಯ ಅಪಾಯಗಳು, ಆ ದೌರ್ಜನ್ಯಗಳು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಾಗ ನಮಗೆ ಇಂಥ ಪ್ರಶ್ನೆಗಳನ್ನು ನಾವು ಎತ್ತುತ್ತಾ ಇರಲಿಲ್ಲ. ಇವತ್ತು ಎತ್ತಕ್ಕೆ ಆಸ್ಪದವೂ ಇರಲಿಲ್ಲ. ಇವತ್ತು ಚಾಮುಂಡಿಯನ್ನು ವೈದಿಕರ ಆಕ್ರಮಣಕಾರಿಯಾಗಿ ನಾವೇ ಹೆಣ್ಣು ಮಕ್ಕಳು ಚಾಮುಂಡಿ ದೇವಿಗೆ ಅಸ್ಪೃಶ್ಯರಾಗ್ಬಿಡ್ತೀವಿ. ಈ ಅಸ್ಪೃಶ್ಯತೆ ಯಾರು ಹೇಳಿದ್ದು? ಮನು ಹೇಳಿದ್ದು. ಮನು ಮನಸ್ಸುಗಳು ಎಲ್ಲರ ತಲೆಯಲ್ಲೂ ಉಳ್ಕೊಂಡವು ಇನ್ನೂ ಭಾರತದಲ್ಲಿ. ಮನು ಎಂಟನೇ ಶತಮಾನ ಯಾರು ಓದ್ತಾರೆ ಅಂತ ಹೇಳ್ತಾರೆ. ಆದರೆ ಇವತ್ತು ನಾವು ಜೀವ ನಡೆಸ್ತಾ ಇದ್ದೀವಲ್ಲ, ಪ್ರತಿ ಸ್ಟೆಪ್ಪಲ್ಲೂ ಕೂಡ ಮನು ಕೆಲಸ ಮಾಡ್ತಾನೆ. ಮನು ಮಾಂಸ ತಿನ್ನೋದ್ರಲ್ಲಿ ಕೆಲಸ ಮಾಡ್ತಾನೆ. ಹತ್ತತ್ತು ಮದುವೆ ಮಾಡ್ಕೊಳ್ಳೋದ್ರಲ್ಲೂ ಮದುವೆ ಮಾಡ್ಕೊಂಡ್ರೆ ಹೆಂಗೆ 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 ಇರ್ಬೇಕು. ಇವಾಗ ನಮಗೆ ಸಂವಿಧಾನ ಬಂದು ಮದುವೆಗಳು ಮಾಡ್ಕೊಳ್ಳೋ ಅವಕಾಶ ಒಂದೇ ಇರೋದು, ಒಂದು marriage, another marriage is not legalised. ಆದರೆ ಇಷ್ಟು ವರ್ಷ ನೀನು ಏನು ಕೆಳ ಜಾತಿಯ ಹೆಣ್ಣು ಮಕ್ಕಳನ್ನು ಮದುವೆ ಮಾಡ್ಕೋಬೇಕು ಬ್ರಾಹ್ಮಣರು. ಯಾಕೆ ಹೇಳ್ತಾ ಇದ್ರು ಹಾಗಾದರೆ? ಬ್ರಾಹ್ಮಣರ ಹೆಣ್ಮಕ್ಳನ್ನೇ ಮದುವೆ ಮಾಡ್ಕೋಬೇಕು, ಹತ್ತತ್ತು ಮದುವೆ ಮಾಡ್ಕೊಂಡು ತಳಜಾತಿ ಹೆಣ್ಮಕ್ಳು ಮಾಡಿಕೊಂಡು ಆ ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮಕ್ಕಳಿಗೆ ಏನು ಹಕ್ಕುಗಳು ಅನ್ನೋದನ್ನ ಮನು ಮನು ಹೇಳ್ತಾನೆ. ಮತ್ತೆ ತ ಬ್ರಾಹ್ಮಣ ಹೆಣ್ಮಕ್ಳಿಗೆ ಹುಟ್ಟಿದವ್ರಿಗೊಂದು ಬೇರೆ, ಶೂದ್ರ ಹೆಣ್ಮಕ್ಳಿಗೆ ಹುಟ್ಟಿದವ್ರಿಗೆ ಬೇರೆ. ಈ ಥರ ತಾರತಮ್ಯದ ವಿಚಾರಗಳು ಇವತ್ತು ಕೂಡ ಜೀವಂತವೇ ಇದೆ. ಗೊತ್ತಾಯ್ತಾ? ಅದೇ ನೀವು ಹೆಣ್ಮಕ್ಳು ಓದಕ್ಕೆ ಅವಕಾಶ ಕೊಟ್ಟಿಲ್ರಿ. ಓದಿ ಇವತ್ತು ನಾವು ಮಾತಾಡ್ತಾ ಇರೋದು. ಯಾವ ಯಾವಾಗ ಬಂತು ನಮಗೆ ಶಿಕ್ಷಣ ಹೆಣ್ಮಕ್ಳಿಗೆ? ಅದು ಸಾವಿತ್ರಿಬಾಯಿ ಫೂಲೆ ಹೆಣ್ಮಕ್ಳಿಗೆ ಶಾಲೆ ತೆರೆದಾಗ ಎಷ್ಟು ಕಷ್ಟ ಅನುಭವಿಸಿದ್ಲು. ಇವತ್ತಿಗೂ ಕೂಡ ನಾವು ಮಾತಾಡಬೇಕಾದ್ರೆ ಇವತ್ತು ಸ್ಟ್ರಗಲ್ ಮಾಡ್ತೀವಿ, ಯಾರು ನಮ್ಮನ್ನು ಅಟ್ಯಾಕ್ ಮಾಡ್ತಾರೋ. ಇಂಥ ಪರಿಸ್ಥಿತಿಯಲ್ಲಿ ಭಾರತ ಸ್ತ್ರೀಕರಣ ಎಲ್ಲವನ್ನೂ ಗೊಳಿಸಿ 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 ನಮ್ಮನ್ನು ಒಂದು ಅವ್ರು ಹೇಳದ ಒಂದು ಏನೋ ವಸ್ತುವಾಗಿ ಮಾಡ್ಕೊಂಡಿದ್ದಾರೆ. ನೋಡಿ, ಭೂಮಿ ಈಗ ಆಸ್ತಿ ಅಲ್ವಪ್ಪ, ಹೆಣ್ಣು ಒಂದು ಆಸ್ತಿ. ನೋಡಿ, ನೀವು ಅದಕ್ಕೆ ಈಕ್ವೇಟ್ ಮಾಡಿದರೆ ಸ್ತ್ರೀಕರಣನ ಹೆಣ್ಣು ಒಂದು ಆಸ್ತಿ ಆಗ್ಬಿಡ್ತಾಳೆ, ಅವಳು ಮಾನವಳಾಗಲ್ಲ. ಮಾನವ ಹಕ್ಕುಗಳ ಉಲ್ಲಂಘನೆ ನಮಗದು. ಸ್ತ್ರೀಕರಣ ಮಾಡೋದು, ಭೂಮಿಯನ್ನು ಅದು ಇದು ಅಂತ ಕರೀತಾರೆ. ನಮ್ಮನೆ ಗಂಡಸರು ಅದು ಇದು ಅಂದರೆ ನಾನು ವಸ್ತು ಆಗ್ತೀನಿ, ಹೌದಾ ಅಲ್ವಾ? ನಮಗೊಂದು ಗೌರವ ಬೇಕು ಅಂತ ಕೇಳೋದು ನಾವು ತಪ್ಪೇ? ಅದಕ್ಕೆ ನಮಗೆ ಗೌರವ ಕೊಡಬೇಕಾದ್ರೆ ಎಲ್ಲರನ್ನೂ ಕೂಡ ಗೌರವಿಸಿ ಅಂತ ಹೇಳೋದು. ಮಾನವರನ್ನ ಮಾನವರಾಗಿ ನೋಡಿ. ಅಲ್ಲಿ ಧರ್ಮ, ಅದಕ್ಕೇನೆ ಅಂಬೇಡ್ಕರ್ ಬಹಳ ಆ ಕಾಲಕ್ಕೆ ಸಂವಿಧಾನ ಬರೆಯುವಾಗ ಯಾಕೆ ಎರಡನೇ ಹದಿನೈದನೇ ಆರ್ಟಿಕಲ್ ಇಟ್ಟರು ಅವರು? ಇಲ್ಲಾಂದ್ರೆ ಅವರು ಅದನ್ನು ತರುವ ಅವಶ್ಯಕತೆ ಏನಿತ್ತು? ಅವರು ಈ ರೀತಿಯ ಭಾಷೆಯಿಂದ ತಾರತಮ್ಯಕ್ಕೊಳಗಾಗ್ತೀವಿ, ಪ್ರದೇಶದಿಂದ ಆಗ್ತೀವಿ, ಜಾತಿಯಿಂದ ಆಗ್ತೀವಿ, ವರ್ಗದಿಂದ ಆಗ್ತೀವಿ, ಲಿಂಗದಿಂದ ಆಗ್ತೀವಿ, ಧರ್ಮದಿಂದ ಆಗ್ತೀವಿ, ಆಗಬಾರ್ದು ಅನ್ನೋದನ್ನೇ ಅವರು ವಿವೇಚನಾಪೂರ್ವಕವಾಗಿ ಆರ್ಟಿಕಲ್ ಹದಿನೈದನ್ನು ತಂದು ಈ ಎಲ್ಲ ಅಸಮಾನತೆಯನ್ನು ಹೋಗ್ಲಾಡಿಸ್ಲಿಕ್ಕೆ ಕೆಲಸ ಮಾಡಬೇಕು ನಾವು. ಈ ಎಲ್ಲ ಅಸಮಾನತೆಗಳು ಕೂಡ ನಮ್ಮನ್ನು ಮಾನವರನ್ನು ಸಮಾನವಾಗಿ ಇಲ್ಲದಂಗೆ ಮಾಡ್ತವೆ ಅಂತ. ಸೊ ಹಾಗಾಗಿನೇ ನಾವು ಹೇಳ್ತಾ ಇರೋದು ಇವತ್ತು, ನೀವು ಯಾವುದನ್ನು ಸ್ತ್ರೀಕರಣಗೊಳಿಸಬೇಡಿ. ನಮ್ಮ ಜನಪದ ದೇವತೆಗಳನ್ನ ಜನಪದ ದೇವತೆಗಳಾಗಿ ನೋಡ್ರಿ. ಎಲ್ಲರೂ ಮುಟ್ಟಬಹುದಾದ ದೇವಿಗಳು ನಮ್ಮ ನೋಡಿ, ನಾವೆಲ್ಲ ಮನೆಗಳ ಹತ್ರ ಒಂದು ಚಾಮುಂಡಿನ ಇಟ್ಕೋತೀವಿ, ಒಬ್ಬ ಲ ಮಾರಮ್ಮನ ಇಟ್ಕೋತೀವಿ, ಒಬ್ಬ ಸಪ್ಲಮ್ಮನ ಇಟ್ಕೋತೀವಿ, ಒಬ್ಬ ದೊಡ್ಡಮ್ಮನ ಇಟ್ಕೋತೀವಿ, ಒಬ್ಬ ನರಡಮ್ಮನ ಇಟ್ಕೋತೀವಿ ಇಟ್ಕೋತೀವಿ ಅವ್ರನ್ನ ನಾವೆಲ್ಲ ನಾವೇ ಪೂಜೆ ಮಾಡ್ತೀವಿ. ನೀವು ಉತ್ತರ ಭಾರತಕ್ಕೆ ಹೋಗಿ ಹೊಲ ಹೊಲದಲ್ಲಿ ದೇವಿ ಕಾಣಿಸ್ತಾಳೆ. ನಾವು ಕೂಡ ಬ ಏನು ಗಣಪತಿನ ಹೆಂಗಪ್ಪ ಮಾಡ್ತಾಯಿದ್ರಿ? ಒಂದು ಸಗಣಿಯಲ್ಲಿ ಪಿಳ್ಳೆರಾಯ ಮಾಡಿ ಒಂದು ಹುಲ್ಕಡ್ಡಿಗೆ ಸಿಗಿಸಿ ನಾವು ಮೊದಲು ಪೂಜೆ ಮಾಡ್ತಾಯಿದ್ವಿ. ಇವತ್ತಾಗಾದರೆ ಆನೆ ತಲೆ ಯಾಕೆ ಬಂತಪ್ಪ? ಆನೆ ತಲೆ ಯಾಕೆ ಬಂತು? ಈ ಶಿವ ಯಾಕೆ ಗಣಪತಿನ ತಲೆ ಒಡೆದು ಬಿಟ್ಟು ಆನೆ ತಲೆ ಯಾಕೆ ಇಡಬೇಕಿತ್ತು? ಅದು ಹಂಗಲ್ಲ, ಅದು ಅದೊಂದು ಪ್ರಕೃತಿಯ ಸಂಯೋಜನೆ. ಅದು ಗಣಪತಿ ಅಂದರೆ ಅವರ ಹಾವು ಇದೆ, ಇಲಿ ಇದೆ, ತಾವರೆ ಇದೆ, ಶಂಕು ಇದೆ, ಆನೆ ತಲೆನೂ ಇದೆ. ಇದು ಇನ್ನು ಏನು ಪ್ರತಿನಿಧಿಸ್ತದೆ? ಇದು ಒಂದು ಪ್ರಕೃತಿಯ ಸಂಯೋಜನೆ ಆತ. ಅದನ್ನು ಯಾರು ಹಿಂದೂಗಲ್ಲ ಅದು ಹೇಳ್ತಾ ಇರೋದು. ಇಡೀ ಆ ಮೂರ್ತಿಯೇ ನಮ್ಮ ಪ್ರಕೃತಿಯ ಸಂಯೋಜನೆ. ಅದು ನಮ್ಮ ಪ್ರಕೃತಿಯಲ್ಲಿ ಪ್ರತಿಯೊಂದನ್ನು ಕೂಡ ಗೌರವಿಸಬೇಕು ಮತ್ತು ಪ್ರತಿ ಜೀವಿಗೂ ಕೂಡ ನಾವು ಮಾನವೀಯವಾಗಿ ನಡ್ಕೋಬೇಕು ಅಂತ. ಅದನ್ನ ಇವತ್ತು ನಾವು ಹೆಂಗೆ ತಗೊಂಡೋಗಿದ್ದೀವಿ? ಅದೇ ಥರ ಜನಪದ ದೇವತೆಗಳನ್ನು ಕೂಡ ಡಿವಿಯೇಟ್ ಮಾಡಾಗಿದೆ ವೈದಿಕೀಕರಣ. ಅದನ್ನೇ ನಾವು ವಿರೋಧಿಸ್ತೀವಿ ಅಷ್ಟೆ.
ಇವತ್ತು ಏನು ದಸರಾ ಹಬ್ಬಕ್ಕೆ ಇವತ್ತು ಉದ್ಘಾಟನೆಗೆ ಅಂತೇಳಿ ಬಾನು ಮುಷ್ತಾಕ್ ಅವ್ರನ್ನ ಕರೆದಿದ್ದಾರೆ ರಾಜ್ಯ ಸರ್ಕಾರ, ಅದನ್ನು ನಾವೆಲ್ಲರೂ ಕೂಡ ಒಕ್ಕರ್ಲಿಂದ ಸ್ವಾಗತ ಮಾಡ್ತೀವಿ. ಬಾನು ಮುಷ್ತಾಕ್ ಅವರ ಕೊಡುಗೆಗಳು ಇವತ್ತು ರಾಜ್ಯಕ್ಕೆ ಅಪಾರವಾಗಿದೆ. ಅದು ಯಾವುದೇ ಒಂದು ಧರ್ಮಕ್ಕೆ ಅಂಟ್ಕೊಂಡಂಥ ಒಬ್ಬ ಮಹಿಳೆ ಅಲ್ಲ. ಇವತ್ತು ರಾಜ್ಯದಲ್ಲಿ ಲೇಖಕಿಯಾಗಿ ಮತ್ತು ವಕೀಲರಾಗಿ ಇವತ್ತು ಮಹಿಳಾ ಪರ ಚಳುವಳಿಗೆ ತಮ್ಮದೇ ಆದಂಥ ಸಾಕಷ್ಟು ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಬಟ್ ಇವತ್ತು ಪ್ರತಾಪ್ ಸಿಂಹ ಮತ್ತು ಶೋಭಕ್ಕ ಇವರೆಲ್ಲರೂ ಸೇರ್ಕೊಂಡಂಗೆ ಅವ್ರು ಉದ್ಘಾಟನೆ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ, ಯಾಕೆ ಮಾಡಬೇಕು ಅನ್ನುವಂಥ ಅಪಸ್ವರ ತೆಗ್ದಿದ್ದಾರಲ್ಲ, ಯಾಕೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಪ್ರತಾಪ್ ಸಿಂಹ ಅವರ ಪ್ರತಾಪಗಳನ್ನ ನೋಡಿ ಅವ್ರ ಸರ್ಕಾರನೇ ಅಯ್ಯೋ ಅವ್ರದ್ದೇ ಆದಂಥ ಪಕ್ಷ ಇವತ್ತು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಮನೇಲಿರಪ್ಪ ನೀನು ಅಂತೇಳಿ ಹೇಳಿದ್ದಾರೆ. ಇವತ್ತು ಮನೆಯಲ್ಲಿ ರೆಸ್ಟ್ ಮಾಡಬೇಕಿತ್ತು. ಅನಗತ್ಯವಾಗಿ ಬಾನು ಮುಷ್ತಾಕ್ ಅವರ ವಿಚಾರವನ್ನು ತಗೊಂಡು ಇವತ್ತು ಪಿ ಎಲ್ I ಆಗ ಹಾಕಕ್ಕೆ ಬರ್ತಾರೆ, ಅದು ಸರಿಯಲ್ಲ ಅಂತ ಹೇಳ್ತಾರೆ ಅಂತಂದರೆ ಈ ರಾಜ್ಯದಲ್ಲಿ ದಿನ ಬೆಳಿಗ್ಗೆ ಆದರೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯಗಳು ನಡೀತಿದ್ದಾವೆ, ಧರ್ಮಸ್ಥಳದಲ್ಲಿ ಇವತ್ತು ಅಸಹಜ ಸಾವುಗಳು ನಡೀತಿದ್ದಾವೆ. ಅದ್ರ ಪರವಾಗಿ ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ ಧ್ವನಿ ಎತ್ತಿ ಅಂತೇಳಿ ಪ್ರತಾಪ್ ಸಿಂಹ ಅವ್ರನ್ನ ಕೇಳ್ತೀವಿ. ಅದನ್ನು ತಾಕತ್ತಿಲ್ಲ ಅದರಲ್ಲಿ ಮಾತಾಡಲಿಕ್ಕೆ ಇಲ್ಲಿ ಇಟ್ಕೊಂಡು ಇವತ್ತೇನೋ ಒಂದು ಇವತ್ತು ಕೋಮುವಾದಿಗಳು ಮೂಲಭೂತವಾದಿಗಳು ಸೇರಿಕೊಂಡು ಅದು ಕೋಮು ಪ್ರಚೋದನಕಾರಿಯಾದಂಥ ಗಲಭೆಗಳನ್ನ ಸೃಷ್ಟಿ ಮಾಡಲಿಕ್ಕೆ ಅಂತ ಮಾಡ್ತಾ ಇರೋ ಹುನ್ನಾರಗಳಿದಾವಲ್ಲ, ಅದನ್ನ ಇವತ್ತು ರಾಜ್ಯ ಸರ್ಕಾರ ಮುಲಾಜಿಲ್ದೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗಬೇಕು. ಬಾನು ಮುಷ್ತಾಕ್ ಅವ್ರನ್ನ ಬೆಟ್ಟ ಹತ್ಲಿಕ್ಕೆ ಬಿಡಲಿಲ್ಲ, ಬಿಡೋದಿಲ್ಲ ಅಂತೇಳಿ ಚಾಮುಂಡಿ ಬೆಟ್ಟಕ್ಕೆ ಹತ್ತಕ್ಕೆ ಬಿಡಲ್ಲ ಅಂತೇಳಿ ಶೋಭಕ್ಕ ಅವ್ರು ಹೇಳ್ತಾರೆ. ಪಾಪ ಶೋಭಕ್ಕ ಅವ್ರಿಗೆ ಚಾಮುಂಡಿ ಬೆಟ್ಟ ಏನಾದರೂ ಗುತ್ತಿಗೆ ಕೊಟ್ಟಿದ್ದೀವಾ? ಶೋಭಕ್ಕ ಯಾರು ಹೇಳಕ್ಕೆ ಅಂತೇಳಿ ಆಯಮ್ಮನಿಗೆ ನಮ್ಮ ದೇಶದ ಸಂವಿಧಾನದ ಮೇಲೆ ಇವತ್ತು ಏನು ಪ್ರಮಾಣ ಮಾಡಿ ಇವತ್ತು ಸಂಸದರಾಗಿದ್ದಾರೆ. ಆ ಸಂವಿಧಾನ ನಮಗೆಲ್ಲರಿಗೂ ಕೂಡ ಆಯ್ಕೆಯ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಎಲ್ಲ ಧರ್ಮದವರು ಕೂಡ ನಾಡ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ. ನಾಡ ಹಬ್ಬ ನಾಡ ಹಬ್ಬ ಆಗೇನೆ ಇರಬೇಕು, ಬಿಟ್ಟರೆ ಅದು ಸಾಂಪ್ರದಾಯಿಕವಾದಂಥ ಕಲ್ಚರ್ನ ಕೊಡಲಿಕ್ಕೆ ಸರ್ಕಾರ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತೇಳಿ. ಮತ್ತು ಬಾನು ಮುಷ್ತಾಕ್ ಉದ್ಘಾಟನೆ ಮಾಡುವಾಗ ಸಂದರ್ಭದಲ್ಲಿ ಅವರಿಗೆ ಮುಖ್ಯವಾಗಿ ಸರ್ಕಾರ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆಯದಿರೋ ರೀತಿಯಲ್ಲಿ ಅವ್ರಿಗೆ ತೀವ್ರವಾಗಿ ಬಂದೋಬಸ್ತನ್ನ ರಕ್ಷಣೆಯನ್ನು ಕೊಡಬೇಕು. ಇಲ್ಲ ಅಂತ ನಾವು ತಡೀತೀವಿ ಅಂತಂದಾಗ ರಾಜ್ಯದ ಮಹಿಳೆಯರು ಬಾನು ಮುಷ್ತಾಕ್ ಅವ್ರ ಜೊತೆಯಲ್ಲಿ ನಿಲ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಇವತ್ತು ಕೊಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.